Welcome back to my channel. ನೀವು ಯಾರನ್ನೋ ಮನಸ್ಸಿನಲ್ಲಿ ಇಟ್ಟುಕೊಂಡು ಪ್ರತಿದಿನ ಯೋಚಿಸ್ತಿದ್ದೀರಾ, ಮಾತಾಡಬೇಕು ಅನಿಸುತ್ತೆ, ಆದರೆ ತಾವೇ ಮೊದಲು ಮೆಸೇಜ್ ಮಾಡೋದು, ಫೋನ್ ಮಾಡೋದು ಬೇಡ ಅನಿಸುತ್ತೆ. ಸ್ವಾಭಿಮಾನ ತಡೆಯುತ್ತಿದೆ, ಆದರೆ ಮನಸ್ಸು ಮಾತ್ರ ಬಿಡೋದಿಲ್ಲ. ಅವರು ಮತ್ತೆ ನಿಮ್ಮ ಜೀವನದಲ್ಲಿ ಬರ್ತಾರಾ ಇಲ್ಲವಾ? ನಿಜವಾಗಿ ಹೇಳಬೇಕಂದ್ರೆ ಅವರು ನಿಮ್ಮನ್ನು ತುಂಬ ಮಿಸ್ ಮಾಡ್ತಿದ್ದಾರೆ. ಆದರೆ ಎಲ್ಲರೂ ಪ್ರೀತಿಯನ್ನು ಧೈರ್ಯವಾಗಿ ಒಪ್ಪಿಕೊಳ್ಳಲ್ಲ. ಕೆಲವರು ತಮ್ಮ ಅಹಂಕಾರ ದಿಂದ, ಕೆಲವರು ಭಯದಿಂದ, ಮತ್ತೆ ಕೆಲವರು ತಮ್ಮ ಪರಿಸ್ಥಿತಿಯಿಂದ ದೂರ ಉಳಿಯುತ್ತಾರೆ. ಅವರು ಬರ್ತಾರೆ ಇಲ್ಲವಾ ಅನ್ನೋದು ಅವರ ಕೈಯಲ್ಲಿದೆ. ಆದರೆ ನೀವು ಯಾರನ್ನಾದರೂ ಕಾಯುತ್ತಾ ನಿಮ್ಮ ಜೀವನವನ್ನು ನಿಲ್ಲಿಸಬಾರದು. ಒಂದು ಸತ್ಯ ನೆನಪಿಟ್ಟುಕೊಳ್ಳಿ, ನಿಜವಾಗಿಯೂ ನಿಮ್ಮನ್ನು ತುಂಬ ಪ್ರೀತಿ ಮಾಡುವವರು ಒಂದು ದಿನ ತನ್ನ ಅಹಂಕಾರವನ್ನು ಮರೆತು ನಿಮ್ಮ ಬಳಿಗೆ ಬರ್ತಾರೆ. ಆದರೆ ಬರದೇ ಹೋದರೂ ಕೂಡ ನೀವು ಕುಗ್ಗಿ ಹೋಗಬಾರದು. ನಿಮ್ಮ ಮೌನವೇ ನಿಮ್ಮ ಶಕ್ತಿ, ನಿಮ್ಮ ಹೃದಯವೇ ನಿಮ್ಮ ಸತ್ಯ. ಕಾಯೋದಕ್ಕಿಂತ ಮುಂದೆ ಸಾಗುವುದು ಒಳ್ಳೆಯದು. ನಿಮ್ಮ ಜೀವನವನ್ನು ನೀವು ನೋಡಿಕೊಳ್ಳಬೇಕು. ಇನ್ನೊಬ್ಬರಿಗೋಸ್ಕರ ನಿಮ್ಮ ಜೀವನವನ್ನು ಹಾಳು ಮಾಡಬಾರದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದ.